ನೋಡಿ ವೀಕ್ಷಕರೇ, ಈ ಎತ್ತರದ ಒಂದು ಟಾಂಕಿಗೆ ಈ ಕಾಫಿ ಬೀಜವನ್ನು ಸುರಿದು ನೀರಿನ ಮುಖಾಂತರ ಈ ಮಿಷಿನ್ಗೆ ಕಳಿಸ್ತಾರೆ. ಅಲ್ಲಿಂದ ಆ ಮಿಷಿನ್ನ ಭಾಗಕ್ಕೆ ಹೋದಂತಹ ಈ ಕಾಫಿ ಬೀಜವು ಅದರ ಸಿಪ್ಪೆಯನ್ನು ಬೇರ್ಪಡಿಸುತ್ತಾ ಉತ್ತಮ ಗುಣಮಟ್ಟದ ಕಾಫಿಯ ಬೀಜವನ್ನು ನೋಡಿ ಸಂಗ್ರಹ ಆಗ್ತದೆ. ನೋಡಿ, ಈ ತರ ಆಗ್ತದೆ. ಇದನ್ನು ಇನ್ನು ಗೋಣಿಗೆ ಚೀಲಕ್ಕೆ ಹಾಕಿ ಇದನ್ನು ನೀರನ್ನು ಬಿಟ್ಟ ನಂತರ ನೋಡಿ ಇಲ್ಲಿ ಸಿಪ್ಪೆಯ ಈ ರಾಶಿಯಾಗಿರ್ತದೆ. ಇದನ್ನು ಕಾಂಪೋಸ್ಟ್ ಗೊಬ್ಬರಕ್ಕೆ ಅದು ಬಳಕೆ ಮಾಡುತ್ತಾರೆ. ಇಷ್ಟು ಇದು ನೋಡಿ ಫಾಸ್ಫರ್ ಆದಂತಹ ಈ ಬೀಜದ ತೊಗಟೆ. ನಂತರ ಈ ಗೋಣಿ ಚೀಲಕ್ಕೆ ಮರು ತುಂಬಿಸಿ ಇದನ್ನು ನೋಡಿ ಈ ತರ ಮಿಷಿನ್ಗೆ ಬಂದು ಬೀಳ್ತದೆ. ನೋಡಿ, ಅಕ್ಕಿ ಹೇಗೆ ಭತ್ತದಿಂದ ಬೇರ್ಪಡಿಸ್ತದೆ ಅದೇ ರೀತಿಯಲ್ಲಿ ಈ ಮಿಷಿನ್ ಕೆಲಸ ಮಾಡ್ತದೆ. ಆದರೆ ಇದಕ್ಕೆ ನೀರಿನ ಅವಶ್ಯಕತೆ ಇರುತ್ತದೆ. ನೋಡಿ, ಈ ತರ ಸಂಗ್ರಹಿಸಿ ನಂತರ ಅದು ಒಣಗಿಸಿಗೆ ಕೊಂಡೋಗ್ತಾರೆ. ನೋಡಿ, ಉತ್ತಮ ಗುಣಮಟ್ಟದ ಈ ಬೀಜವು ಒಣಗಿದ ನಂತರ ನೋಡಿ ಈ ತರ ಬರ್ತದೆ. ನೋಡಿ ಎಷ್ಟು ಚೆನ್ನಾಗಿ ಒಣಗಿದೆ. ಐದು ಬಿಸಿಲು, ಐದು ದಿನದ ಬಿಸಿಲು ಸಾಕಾಗ್ತದೆ ಅಂತ ಹೇಳ್ತಾರೆ. ನೋಡಿ, ಉತ್ತಮವಾಗಿ ಬಂದಿದೆ ಇದು. ಇಲ್ಲಿಂದ ಇನ್ನು ಕಾಫಿ ಮಾಡುವಂತಹ ಫ್ಯಾಕ್ಟ್ರಿಗೆ ಅದು ಹೋಗುತ್ತದೆ. ನೋಡಿ ಎಷ್ಟೋ ಒಂದು ಚೆನ್ನಾಗಿದೆ. ನೋಡಿ ಇಲ್ಲಿ ಹೇಗೆ ಎಲ್ಲ ಒಣಗಿಸ್ತಾರೆ. ನೋಡಿ, ನಾವೀಗ ಕಾಫಿ ಮಾಡುವಂತಹ ಒಂದು ನಂದಿನಿ ಕಾಫಿ ವರ್ಕ್ಗೆ ಬಂದಿದ್ದೇವೆ. ಬನ್ನಿ ವೀಕ್ಷಕರೇ, ಇದರ ಮಾಹಿತಿಯನ್ನು ನಿಮಗೆ ನೀಡುತ್ತೇನೆ.
ವೀಕ್ಷಕರಿಗೆ ನಮಸ್ಕಾರ. ಈಗಾಗಲೇ ನಿಮಗೆ ನಾನು ಕಾಫಿಯ ಒಂದು ಪ್ರೋಸೆಸ್ ಇಷ್ಟರವರೆಗೆ ತೋರಿಸಿದ್ದೇನೆ. ಇದರ ನಂತರದ್ದು ಪ್ರೋಸೆಸ್ ಏನು ಅಂತ ನಂದಿನಿ ಕಾಫಿ ವರ್ಕ್ ಇಲ್ಲಿಗೆ ನಾವು ಬಂದಿದ್ದೇವೆ. ಇದರ ಒಂದು ಸಂಪೂರ್ಣ ಒಂದು ಮಾಹಿತಿಯನ್ನು ನೀಡಲಿಕ್ಕೆ ಸರ್ ನಿಮ್ಮ ಹೆಸರು?
ಅಮರ್ ಅಂತ.
ಅಮರ್ ನಮ್ಮ ಜೊತೆ ಇದ್ದಾರೆ. ಈ ಏನು ಈ ಒಂದು ಸಣ್ಣ ಒಂದು ಫ್ಯಾಕ್ಟರಿಯ ಅವರ ಮಾಲಕರು. ಎಷ್ಟು ವರ್ಷದಿಂದ ಸರ್ ನೀವು ಇದು ಮಾಡ್ತಾ ಇದ್ದೀರಿ?
ಸರ್, ಇದು ಅಂಗಡಿ ಓಪನ್ ಆಗಿ ನೈನ್ಟೀನ್ ಏಯ್ಟಿ ಸೆವೆನ್ ಅಲ್ಲಿ ಆಗಿತ್ತು.
ಹಾ.
ಫಸ್ಟ್ ನಮ್ಮ ತಂದೆಯವರು ಓಪನ್ ಮಾಡಿದ್ರು.
ಹಾ,
ಅದಾದ್ಮೇಲೆ ನಮ್ಮ ತಾಯಿ ನಡೆಸ್ಕೊಂಡು ಹೋಗ್ತಾ ಇದ್ರು. ಈಗ ಒಂದು ಹದಿನೈದು ಇಪ್ಪತ್ತು ವರ್ಷದಿಂದ ನಾನು ನಾ ಅನುಭವ ಇದೆ ರೋಸ್ಟಿಂಗ್.
ಇಪ್ಪತ್ತು ವರ್ಷ ನಿಮ್ಗೆ ಅನುಭವ ಇದೆ. ನೋಡಿ, ಇಪ್ಪತ್ತು ವರ್ಷದಿಂದ ಒಂದು ಕಾಫಿ ಹುಡಿ ಮಾಡುವಂತ ಒಂದು ಪ್ರೋಸೆಸ್ ಅನ್ನು ಮಾಡ್ತಾ ಇದ್ದಾರೆ ಅವರು. ಈ ಒಂದು ಸಣ್ಣ ಒಂದು ಅಂಗಡಿಯಲ್ಲಿ ದೊಡ್ಡ ಒಂದು ಬಿಸ್ನೆಸ್ ಮಾಡ್ತಾ ಇದ್ದಾರೆ. ಯಾಕಂದ್ರೆ ನೋಡ್ಲಿಕ್ಕೆ ಅದು ಸಣ್ಣ ಇರ್ತದೆ, ಆದ್ರೆ ಅದರ ಒಂದು ಏನು ಒಂದು ದುಡಿಮೆ ಇದೆ.
ಅಂದ್ರೆ ಸ್ಮಾಲ್ ಸ್ಕೇಲ್ ಇಂಡಸ್ಟ್ರಿಯಲ್ಲಿ ನಾವು ಕ್ಯಾಟಗರಿಯಲ್ಲಿ ನಾವು ಇದು ಮಾಡ್ತಾ ಇದೀವಿ ಅಂತ.
ಓಕೆ, ಬನ್ನಿ ವೀಕ್ಷಕರೇ, ಈ ಒಂದು ಕಾಫಿ ಹುಡಿಯ ಸಂಪೂರ್ಣ ಒಂದು ಮಾಹಿತಿ ನಮ್ಮ ಇವರಿಂದ ಪಡೆದುಕೊಳ್ಳುವ. ಸರ್, ನಮಗೆ ಮಾಹಿತಿಯನ್ನು ಕೊಡಿ.
ಕಾಫಿ ಕುಯ್ದಾದ್ಮೇಲೆ ಹಲ್ಲಿಂಗ್ ಆಗಿ ಗ್ರೇಡ್ ಆಗಿ ಈ ತರ ನಮಗೆ ಬರುತ್ತೆ.
ಹಾ.
ಇದನ್ನ ನಾವು ರೋಸ್ಟ್ ಮಾಡಿ ಪೌಡ್ರ್ ಮಾಡಿ ಅದಕ್ಕೆ ತಕ್ಕಂತೆ ಚಿಕೋರಿ ಪರ್ಸೆಂಟೇಜ್ ಕಸ್ಟಮರ್ ರಿಕ್ವೈರ್ಮೆಂಟ್ ಯಾವ ತರ ಕೇಳ್ತಾರೆ ಆ ತರ ಅವರಿಗೆ ಪೌಡ್ರ್ ಮಾಡಿ ಪ್ಯಾಕ್ ಮಾಡಿ ಕೊಡ್ತೀವಿ ನಾವು.
ಸಪ್ಲೈ ಇದು ನೋಡಿ ಸರ್, ಇದು ಈಗ ನಿಮ್ಗೆ ಈ ತರ ಒಂದು ಬಂತಲ್ಲ ಸರ್, ಇದರ ನಂತರದ್ದು ಇದಕ್ಕೆ ಏನೆಲ್ಲ ನೀವು ಇಂಗ್ರೀಡಿಯಂಟ್ ಇದು ಮಾಡ್ತೀರಿ, ಮಿಕ್ಸ್ ಮಾಡ್ತೀರಿ?
ಹೌದು. ಹಾ, ಇದೇನಿಲ್ಲ ಸರ್, ಇದನ್ನ ಜಸ್ಟ್ ರೋಸ್ಟ್ ಮಾಡ್ತೀವಿ. ರೋಸ್ಟ್ ಮಾಡಿ ಅದಕ್ಕೆ ಚಿಕೋರಿ ಅಂತೇಳಿ ಇದಿರುತ್ತೆ. ಚಿಕೋರಿ ಸೇಮ್ ಲೈಕ್ ಅದು ಸ್ವೀಟ್ ಪೊಟ್ಯಾಟೊ ಬರುತ್ತಲ್ಲ ಆ ಥರ ರೂಟ್, ಅದು ಗುಜರಾತ್ ಕಡೆ ಆಂಧ್ರ ಕಡೆ ಬೆಳೀತಾರೆ ಅದನ್ನ.
ಹ್ಮ್
ಅದನ್ನ ಅಲ್ಲಿಂದ ನಮಗೆ ಪ್ಯಾಕ್ ಆಗಿ ಸೇಮ್ ಕಾಫಿ ನಾವಿಲ್ಲಿ ಹೆಂಗ್ ರೋಸ್ಟ್ ಮಾಡ್ತೀವಿ ಆ ಸೈಡ್ ಅದನ್ನ ಚಿಕೋರಿನ ರೋಸ್ಟ್ ಮಾಡಿ ಪ್ಯಾಕ್ ಆಗಿ ಬರುತ್ತೆ ನಮಗೆ.
ಅದು ಉಂಟಾ ಇಲ್ಲಿ ತೋರಿಸ್ಲಿಕ್ಕೆ?
ಇದೆ ಇದೆ ಚಿಕೋರಿ ಇದೆ.
ಹಾ, ಅದು ಸಹ
ಚಿಕೋರಿ ತರ ಒಂಚೂರು
ಹಾ ನೋಡಿ, ಇದು ಏನ್ ಸರ್?
ಚಿಕೋರಿ
ಚಿಕ್ಕೋರಿ ಅಂತ ನೋಡಿ, ನೋಡ್ಲಿಕ್ಕೆ ಇದು ಕಾಫಿ ಹುಡಿಯ ತರಾನೇ ಇದೆ. ಇದು ಎಲ್ಲಿಂದ? ಗುಜರಾತ್ನಿಂದ ಬರುದಲ್ವ ಸರ್?
ಗುಜರಾತಿಂದ. ಅಲ್ಲಿ ಇದೇ ತರ ನಮ್ ತರನೇ ಫ್ಯಾಕ್ಟ್ರೀಸ್ ಇರುತ್ತೆ, ಒಬ್ರೊಬ್ರು ಅವ್ರವ್ರ ಬ್ರ್ಯಾಂಡ್ ಇರುತ್ತೆ.
ಹಾ ಹಾ
ಅದು ಟ್ವೆಂಟಿ ಫೈವ್ ಕೆಜಿ ಬ್ಯಾಗ್ ಮಾಡಿ ಈ ಕಡೆ ಇಲ್ಲಿ ಕಳಿಸ್ತಾರೆ.
ನಿಮ್ಗೆ ಇಲ್ಲಿ ಕಳಿಸ್ತಾರೆ. ಇದು ನೀವು ಅದಕ್ಕೆ ಹಾ ಹಾ
ಇಲ್ಲಿ ಡಿಸ್ಟ್ರಿಬ್ಯೂಟರ್ ಇರ್ತಾರೆ, ಅವರಿಂದ ನಾವು ಪರ್ಚೇಸ್ ಮಾಡ್ತೀವಿ. ಇದನ್ನ ನಾವು ಕಾಫಿಗೆ ಅವರು ಕಸ್ಟಮರ್ ರಿಕ್ವೈರ್ಮೆಂಟ್ ಎಷ್ಟು ಕೇಳ್ತಾರೆ ಅಷ್ಟು.
ಹಾ ಇದು ಟೇಸ್ಟಿಗ, ಇದು ಟೇಸ್ಟಿಗ ಸರ್?
ಅಲ್ಲ, ಟೇಸ್ಟ್ ಅಲ್ಲ, ಕಾಫಿ ಇದು ಬ್ಲೆಂಡಿಂಗ್ ಆದ್ರೆ ಎರಡು ಕಾಂಬಿನೇಷನ್ ಆದ್ರೆ ಚೆನ್ನಾಗಿರುತ್ತೆ, ಸ್ಟ್ರಾಂಗ್ ಇರುತ್ತೆ.
ಒಂದು ಚೆನ್ನಾಗಿ ಟೇಸ್ಟ್ ಟೇಸ್ಟ್ ಇರ್ತದೆ,
ಕಾಫಿ ಸ್ಟ್ರಾಂಗ್ನೆಸ್ ಥಿಕ್ನೆಸ್ ಏನ್ ಬರುತ್ತೆ ಅದು ಚಿಕೋರಿಯಿಂದಾನೇ ಬರೋದು.
ಇದರಿಂದ ಬರ್ತದೆ ಅಲ್ವಾ?
ಇದರಿಂದ ಇದೆರಡು ಕಾಂಬಿನೇಷನ್ ಆದ್ರೆ ಕುಡಿಯಕ್ ಚೆನ್ನಾಗಿರುತ್ತೆ.
ಹಾ, ಖಂಡಿತ. ಹಾ, ನೋಡಿ ವೀಕ್ಷಕರೇ, ಈಗ ಆ, ಈ ಹಂತಕ್ಕೆ ಬಂದ ನಂತರದ್ದು ಏನ್ ಪ್ರೋಸೆಸ್ ಇದೆ ಅದು ನಮ್ಗೆ ಎಲ್ಲ ವಿವರವಾಗಿ ಹೇಳ್ತಾರೆ, ಬನ್ನಿ. ನೋಡಿ ವೀಕ್ಷಕರೇ, ಬೆಂಕಿಯನ್ನು ಉರಿಸ್ತಾ ಇದ್ದಾರೆ.
ಇಲ್ಲಿ ಕವರ್ ಮಾಡ್ಬೇಕು,
ಯಾಕೆ ಇದು ನೋಡಿ
ಇಲ್ಲಿ ಇಲ್ಲಿ ಕವರ್ ಮಾಡ್ಬೇಕು. ಈ ಕಡೆಯಿಂದ ಬಂದು
ನೋಡಿ ಎಸ್ ನೋಡಿ, ಬೆಲ್ಟ್ ಮುಖಾಂತರ ಇಲ್ಲಿ ಬೆಲ್ಟ್ ಉಂಟು, ಮೋಟ್ರು ಇದು ತಿರುಗ್ತಾ ಇರ್ತದೆ ಇಲ್ಲಿ.
ನೋಡ್ರ
ಆ ಬೀಜವು ಏನು ಅದು ಡ್ರೈ ಆಗುವ ಒಂದು ಒಳ್ಳೆಯ ಪ್ರೊಸೆಸಿಂಗ್ ಆಗ್ತಾ ಇದೆ ಅಲ್ವಾ ಸರ್?
ಸ್ಟಾರ್ಟ್ ಆಗಿದೆ.
ಹಾ, ಇಲ್ಲಿ ಹೇಗೆ ಸರ್ ನಿಮ್ದು?
ಈಗ ಟೆಂಪ್ರೇಚರ್ ಹಂಡ್ರೆಡ್ ಡಿಗ್ರಿ ಬರೋ ತನಕ ಪ್ರೀ ಹೀಟ್ ಆಗ್ಬೇಕು.
ಹಾ
ಹಂಡ್ರೆಡ್ ಡಿಗ್ರಿ ಆದ ತಕ್ಷಣ ರೋಸ್ಟಿಗೆ ಸೀಡ್ಸ್ ಹಾಕ್ತೀವಿ.
ಹ್ಮ್
ಆ ಸೀಡ್ಸ್ ರೋಸ್ಟ್ ಆಗಿ ಯಾವ temperature usually two hundred to two thirty degree ಒಳಗೆ ರೋಸ್ಟಿಂಗ್ ಬರುತ್ತೆ.
ಹಾ, ರೋಸ್ಟಿಂಗ್ ಮಾಡ್ತಾರೆ
ಆ ಸೀಡ್ಸ್ ಒಂದೊಂದು ಸೀಡ್ಸ್ ಮೇಲೆ ಡಿಪೆಂಡ್ ಆಗುತ್ತೆ.
ಅಲ್ವಾ?
ಕೆಲವು ಸೀಡ್ಸ್ ಅಲ್ಲಿ ಮಾಯಿಶ್ಚರ್ ಜಾಸ್ತಿ ಇದ್ರೆ ಟೈಮ್ ಸ್ವಲ್ಪ ಜಾಸ್ತಿ ತಗೊಂಬೋದು, ಟೆಂಪ್ರೇಚರ್ ಜಾಸ್ತಿ ತಗೊಂಡ್ ಫುಲ್ ಡ್ರೈ ಇದ್ರೆ ಬೇಗ ತಗೊಬೋದು, ಆ ತರ ಡಿಪೆಂಡ್ ಆಗುತ್ತೆ ಅದು.
ಹಾ ಹಾ ಅದು ಇಲ್ಲಿ ಆದ ನಂತರ ಈ ಇದಕ್ಕೆ ಬರ್ತದೆ ಅಲ್ವಾ?
ಹೌದು, ಅದ್ ನೆಕ್ಸ್ಟ್ ಈಗ ಹೇಳ್ತೇನೆ ಅಂತ ಈಗ ಮಾಡ್ತೀನಲ್ಲ ಅವ್ರು.
ಓಕೆ ಸರ್, ಓಕೆ.
ಹಾ ನೋಡಿ, ಇದು ಏನು ಸರ್? ಈ ರೋಬಸ್ಟಾ ಕಾಫಿ ಇದು.
ರೋಬಸ್ಟಾ ಬೀನ್ಸ್.
ಹಾ, ನಾವು ಆವಾಗ ತೋರಿಸಿದ್ದು ಅರಬಿಕಾ.
ಅರೇಬಿಕಾ.
ಎರಡು ಕ್ವಾಲಿಟಿ ಇದ್ದಿಲ್ಲಿ ಕಾಫಿ ಬೀಜಗಳು ಬರ್ತದೆ ನೋಡಿ.
ಕಾಫಿಯಲ್ಲಿ ಎರಡು ವೆರೈಟಿ ಇರುತ್ತೆ, ರೋಬಸ್ಟಾ, ಅರೇಬಿಕಾ. ಅದರಲ್ಲಿ ರೋಬಸ್ಟಾದಲ್ಲಿ ಚೆರಿ, ಪ್ಲಾಂಟೇಶನ್ ಅಂತ ಎರಡು ಪ್ರೊಸೆಸ್ ಆಗುತ್ತೆ. ಈ ಹಣ್ಣು ಕಾಯಿ ಒಟ್ಟಿಗೆ ಕುಯ್ದು ಹಂಗೆ ಡ್ರೈ ಮಾಡಿ, ನ್ಯಾಚುರಲ್ ಡ್ರೈ ಮಾಡಿ, ಆಮೇಲೆ ಹಲ್ಲಿಂಗ್ ಮಾಡಿದ್ರೆ ಅದಕ್ಕೆ ಚೆರಿ ಅಂತೇಳಿ ಹೇಳ್ತಾರೆ.
ಹ್ಮ್ ರೋಬಸ್ಟಾದಲ್ಲಿ
ಈ ಫು ಅಲ್ಲ, ರೋಬಸ್ಟಾ ಅರೇಬಿಕಾ ಎರಡು ಆ ಕುಯ್ಯೋ ಪ್ರೊಸೆಸ್ ಅಲ್ಲಿ ಎರಡು ಇದೆ ಇರುತ್ತೆ.
ಹಾ
ಪಿಕ್ಕಿಂಗ್ ಅಲ್ಲಿ ಈ ಹಣ್ಣನ್ನ ಮಾತ್ರ ಪಿಕ್ ಮಾಡಿ ಅದನ್ನ ಪಲ್ಪರ್ ಮಾಡಿ ಅದನ್ನ ಸೀಡ್ಸ್ ಆದ್ರೆ ಅದು ಪ್ಲಾಂಟೇಶನ್ ಅಂತ ಹೇಳಿ.
ಹಾ, ಕಾಯಿ ಇದು ಮಾಡಿದ್ರೆ ಸರಿ.
ಕಾಯಿ ಚೆರಿ.
ಅದಕ್ಕೆ ಯಾವುದಕ್ಕೆ ಇದು ಒಂದು ಒಳ್ಳೆಯ ಇದು ಉಂಟು ಕ್ವಾಂಟಿಟಿ
ಎರಡು ಈ ಅದ್ರದ್ದು ಯುನಿಕ್ನೆಸ್ ಇದು ಇರುತ್ತೆ.
ಹಾ
ಆದ್ರೆ ಪ್ರೈಸ್ ಪಾರ್ಚ್ಮೆಂಟಿಗೆ ಪ್ಲಾಂಟೇಶನ್ಗೆ ಸ್ವಲ್ಪ ಜಾಸ್ತಿ ಇರುತ್ತೆ, ಚೆರಿಗೆ ಸ್ವಲ್ಪ ಕಮ್ಮಿ ಇರುತ್ತೆ.
ಅಲ್ವಾ? ಅಂದ್ರೆ ಹಣ್ಣಾಗಿ ಇದು ಮಾಡುವಂಥದ್ದು ಒಳ್ಳೆ ಕ್ವಾಲಿಟಿ ಇರ್ತದೆ ಅದು.
ಫುಲ್ ಹಣ್ಣಾಗಿ ಇದಿರುತ್ತೆ, ಕ್ವಾಲಿಟಿ ಇದೆ, ಎರಡು ಕ್ವಾಲಿಟಿ ಇರುತ್ತೆ, ಒಂದೊಂದು ಒಂದೊಂದು ಟೇಸ್ಟ್ ಇರುತ್ತೆ.
ಹಾ, ಇದು ಸ್ವಲ್ಪ ಜಾಸ್ತಿ ಸ್ವಲ್ಪ ಎಕ್ಸ್ಪೋರ್ಟ್ ಎಲ್ಲ ಆಗುದು ಆ ಇದು ಅಂತದ್ದು.
ಎರಡು ಅವ್ರ ರಿಕ್ವೈರ್ಮೆಂಟ್ ಯಾವ ತರ ಬೇಕೋ ಆ ತರ. ಕೆಲವರು ಒಬ್ರೊಬ್ರು ಒಂದೊಂದ್ ತರ ರಿಕ್ವೈರ್ಮೆಂಟ್ ಹೇಳಿ. ಗ್ರೀನ್ ಬೀನ್ಸ್ ಈಗ ಫಸ್ಟ್ ಮಷೀನಿಗೆ ಲೋಡ್ ಮಾಡ್ಕೊಂತೀವಿ. ಪ್ರೀ ಟೆಂಪ್ರೇಚರ್ ಹಂಡ್ರೆಡ್ ಡಿಗ್ರಿ ಬಂದ ತಕ್ಷಣನೇ ಹಂಡ್ರೆಡ್ ಡಿಗ್ರಿ ಬಂದ ತಕ್ಷಣ ನಾವು ಮಷೀನ್ ಅದರಿಂದ ಡಿಸ್ಚಾರ್ಜ್ ಮಾಡ್ಕೊಂತೀವಿ. ಇಲ್ಲಿಂದ ಡ್ರಮ್ಮಿಗೆ ಬಂದು ಲೋಡ್ ಆಗುತ್ತೆ ಕಾಫಿ ಬೀನ್ಸ್. ಈಗ ರೋಸ್ಟಿಂಗ್ ಸ್ಟಾರ್ಟ್ ಆಗಿದೆ, ಕಾಫಿ ರೋಸ್ಟಿಂಗ್.
ಸರ್, ಅದು ರೋಸ್ಟಿಂಗ್ ಈಗ ಆಗ್ತಾ ಉಂಟಲ್ಲ, ಅದಕ್ಕೆ ಈಗ ಏನು ಇಂಗ್ರೀಡಿಯಂಟ್ ಮಿಕ್ಸ್ ಮಾಡ್ಲಿಕ್ಕೆ ಏನಿಲ್ಲ ಅಲ್ವಾ?
ಹೌದು, ಏನೂ ಇಲ್ಲ, ಫಸ್ಟ್ ಅದು ರೋಸ್ಟ್ ಆಗಬೇಕು.
ಹಾ, ಅದೊಂದು ಕಪ್ಪು ಒಂದು ಒಂದು ಸ್ವಲ್ಪ ಲೈಟ್ ಕಪ್ಪು ವರ್ಣಕ್ಕೆ ತಿರುಗುತ್ತದೆ ಅಲ್ವಾ? ಅದು ವೈಟ್ ಆದದ್ದು ಬ್ರೌನ್ ಬ್ರೌನ್ ಆಗ್ತದೆ.
ಹೌದೌದು, ಇನ್ನು ಈಗ ಸ್ಟಾರ್ಟ್ ಆಗಿರೋದು next brown, golden brown colour ಬರುತ್ತೆ.
ಹೌದು
ಸ್ಟಾರ್ಟಿಂಗ್ ರೋಸ್ಟ್ ಮಾಡ್ಬೇಕಾದ್ರೆ ಮಷಿನ್ ಇನ್ನು ಫುಲ್ ಕಂಪ್ಲೀಟ್ ಹೀಟ್ ಆಗಿರಲ್ಲ. First roasting usually twenty to twenty five minutes ಒಳಗೆ ಬರುತ್ತೆ. ಆಮೇಲೆ ಮೆಷಿನ್ ಫುಲ್ ಟೆಂಪರೇಚರ್ ಹೀಟ್ ಆಗಿ second roast, third roast, fourth roast ಇಂದ within eighteen to twenty twenty two minutes depend upon seeds, ಅದ ಮಾಯಿಶ್ಚರ್ ಯಾವ ತರ ಇದೆ ಅದ್ರ ಮೇಲೆ ಬರುತ್ತೆ.
ಸರ್, ಈಗ ನೀವು ಹುಡಿ ಮಾಡಿ ಎಲ್ಲ ನೀವು ಮಾರ್ಕೆಟ್ಗೆ ಹೇಗೆ ಇದು ಮಾಡ್ತೀರಿ?
ಹೌದು ಸರ್, ನಮ್ದು ಕಸ್ಟಮರ್ ಡೈರೆಕ್ಟ್ ಆಗಿ ಬರ್ತಾರೆ ಅಂಗಡಿಗೆ, ತಗೊಂತಾರೆ. ಕೆಲವರು ಅವರು ತೋಟದಲ್ಲಿ ಅವ್ರವ್ರು ಬೆಳೆದಿರ್ತಾರೆ. ಈಗ ಅವ್ರ ಮನೆಗೆ ಅವರು ಈಗ ನೀವು ಅಕ್ಕಿ ರಾಗಿ ಎಲ್ಲ ಯಾವ ತರ ಪೌಡರ್ ಮಾಡ್ತಾರೆ ಆ ತರ ಸೀಡ್ಸ್ ತಂದು ನಮಗೆ ಕೊಡ್ತಾರೆ. ನಾವು ಅದನ್ನ ರೋಸ್ಟ್ ಮಾಡಿ ಪೌಡರ್ ಮಾಡಿ ಅವ್ರ ರಿಕ್ವೈರ್ಮೆಂಟ್ ಪ್ರಕಾರ ಕೊಟ್ಟು ಪ್ಯಾಕ್ ಮಾಡಿ ಕೊಡ್ತೀವಿ.
ಹಾಂ ಹಾಂ ಅಲ್ಲ, ಔಟ್ಸೈಡ್ ಜನರಿಗೆ ಈಗ ಬೇರೆಯವರಿಗೆ ನೀವು ಎಲ್ಲ ಹೇಗೆ ಮಾರ್ಕೆಟಿಂಗ್ ಅಂದ್ರೆ ಸೇಲ್ ಮಾಡ್ತೀರಿ
ಸರ್? ಯೂಶ್ವಲಿ ನಮ್ದು ಎರಡು ಮೂರು ವೆರೈಟಿ ಇದೆ ಸರ್. ಯಾವ ಕ್ವಾಲಿಟಿ ಬೇಕು ಅಂತೇಳಿ. ಬೇಸಿಕ್ ಕ್ವಾಲಿಟಿ ಬಂದು ನಾವು ಈ ಈಗ ಪ್ರೆಸೆಂಟ್ ಇದಕ್ಕೆ ಸಿಕ್ಸ್ ಹಂಡ್ರೆಡ್ ರುಪೀಸ್ ಮಾರ್ತಾ ಇದ್ದೀವಿ ಕೆ ಜಿಗೆ.
ಕೆ ಜಿಗೆ?
ಅದ್ರ ಮೇಲೆ ನಿಮಗೆ ಚಿಕೋರಿ ಪರ್ಸೆಂಟೇಜ್ ಜಾಸ್ತಿ ಆದಷ್ಟು ಪ್ರೈಸ್ ಕಮ್ಮಿ ಆಗ್ತಾ ಹೋಗುತ್ತೆ. ಮತ್ತು ಸೀಡ್ಸ್ ಅಲ್ಲೂ ಕ್ವಾಲಿಟಿ ತುಂಬಾ ಇದಿರುತ್ತೆ. ನಿಮಗೆ ಯಾವ ತರ ಬೇಕು ಆ ಥರ. ನಮ್ದೊಂದು ಸ್ಟ್ಯಾಂಡರ್ಡ್ ವೆರೈಟಿ ಈ present market situation six hundred rupees ಇದೆ.
ಹಾ, ನಂತರ
ನೆಕ್ಸ್ಟ್ ಬೇಕಂದ್ರೆ ನಿಮಗೆ ಚಿಕೋರಿ ಪರ್ಸೆಂಟೇಜ್ ಈಗ ಸೆವೆಂಟಿ ಪರ್ಸೆಂಟ್ ಕಾಫಿ ಇರುತ್ತೆ, ತರ್ಟಿ ಪರ್ಸೆಂಟ್ ಚಿಕೋರಿ ಇರುತ್ತೆ.
ಜಾಸ್ತಿ ಇದೆ.
ಅದಕ್ಕೆ ಈ ಇವತ್ತಿನ ಮಾರ್ಕೆಟ್ ಪ್ರಕಾರ ಸಿಕ್ಸ್ ಹಂಡ್ರೆಡ್ ರುಪೀಸ್ average price ಇದೆ.
ಅದಕ್ಕೆ ಎಷ್ಟು ಆಗ್ತದೆ ರೇಟು ಚಿಕೋರಿಗೆ?
ಯಾವುದು
ಚಿಕೋರಿ ಪೌಡರ್ಗೆ ಎಷ್ಟು ರೇಟ್ ಇದೆ ಈಗ?
ಅದು ಪರ್ ಬ್ಯಾಗ್ ಅದು ನಿಮಗೆ ಟೂ ತೌಸಂಡ್ ಏಯ್ಟ್ ಹಂಡ್ರೆಡ್ ಇಂದ ತ್ರೀ ತೌಸಂಡ್ ಫೈವ್ ಹಂಡ್ರೆಡ್ ತನಕ ಕೆ ಜಿ ಬ್ಯಾಗ್.
ಹಾ, ಟ್ವೆಂಟಿ ಫೈವ್ ಕೆ ಜಿಗೆ ಅಲ್ವಾ? ಅದು ಅಷ್ಟು ಕಾಸ್ಟ್ಲಿ ಉಂಟು.
ಹೌದು, ಅಲ್ಲ twenty five K G bag ಈಗ ಇರುತ್ತೆ.
ಹಾಂ ಹಾಂ ಅದು ನೀವು ಮಿಕ್ಸ್ ಮಾಡುವ ರೀತಿಯಲ್ಲಿ ರೇಟು ಅಪ್ ಟು ಡೌನ್ ಆಗ್ತದೆ ಅಲ್ವಾ?
ಹೌದು, ಕಾಫಿ ಸ್ವಲ್ಪ ಡಾರ್ಕ್ ಶೇಡ್ ಕನ್ವರ್ಟ್ ಆಗಿದಾಯ್ತು, ರೋಸ್ಟ್ ಆಗ್ತಾ ಇದೆ.
ಖಂಡಿತ.
ಈ ಕ್ರ್ಯಾಕಿಂಗ್ ಸೌಂಡ್ ನಿಮಗೆ ಕೇಳಿಸ್ತಾ ಇರ್ಬೋದು.
ಹ್ಞೂ ಓಕೆ. ಒಳ್ಳೆ ಪರಿಮಳ ಬರಲಿಕ್ಕೆ ಶುರು ಆಯ್ತಲ್ಲ ಸರ್?
ಹೌದು, ಸೌಟ್ ಕೂಡ ಚಿಕ್ಕದು ಸ್ಟೀಲ್ ಚಿಕೋರಿ ಕೊಟ್ಟಿದ್ದಲ್ಲ ಅದು. ನಿಯರ್ಲಿ ಟೂ ಹಂಡ್ರೆಡ್ ತನಕ ಬಂದಿದೆ ಈಗ ಟೆಂಪ್ರೇಚರ್
ಹೇಗೆ ಬಂದಿದೆ ಸರ್? ಆಗಿದೆಯಾ?
ಆಗ್ತಾ ಇದೆ. ಎಷ್ಟು ರೋಸ್ಟ್ ಆಗಿದೆ ಅಂತ ಕಾಫಿ ನೋಡಕ್ಕೆ ಈ ಸ್ಪೂನಲ್ಲಿ ತೆಗೆದ್ರೆ ನಿಮಗೆ ಗೊತ್ತಾಗುತ್ತೆ
ಹಾಂ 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 ಅದು ನೋಡುವಾಗ ಗೊತ್ತಾಗ್ತದೆ ಅಲ್ವಾ ನಿಮಗೆ?
ಶೇಡಿಂಗ್ ಯಾವ ತರ ಇದೆ ನೋಡುವಾಗ ಗೊತ್ತಾಗುತ್ತೆ
ಹಾಂ,
ಯಾವ ತರ ಬೇಕು, ಲೈಟ್ ರೋಸ್ಟ್ ಡಾರ್ಕ್ ರೋಸ್ಟ್ ಅಂತ ನೋಡ್ಕೊಂಡು. ಇದಕ್ಕೆ ಬಂದ ತಕ್ಷಣ ಇದು ಕೂಲರ್ ಸ್ಟಾರ್ಟ್ ಆಗೋದು, ಕೂಲಿಂಗ್. ಆಫ್ ಮಾಡಿ ಆಫ್ ಮಾಡು
ಇದಕ್ಕೆ ಏನಾಗೋದು ಸರ್?
ಕೂಲ್ ಆಗೋದು.
ಕೂಲ್ ಆಗ್ಲಿಕ್ಕೆ ಅಲ್ವಾ?
ಈ ಕಾಫಿ ಹೀಟ್ ಇರುತ್ತಲ್ಲ, ಆ ಎಕ್ಸಾಸ್ಟ್ ಅಲ್ಲಿ ಇದು ಬಂದೆ ರೋಸ್ಟೆಡ್ ಕಾಫಿ ರೆಡಿ ಆಗಿದೆ.
ಹಾಂ, ಚೆನ್ನಾಗಿ ಬಂದಿದೆ.
ಇದು ವಿತ್ ಇನ್ ತ್ರೀ ಮಿನಿಟ್ಸ್ ಒಳಗೆ ಕೂಲ್ ಆಗ್ಬಿಡುತ್ತೆ, ಟೂ ಟು ತ್ರೀ ಮಿನಿಟ್ಸ್ ಒಳಗೆ. ಹೋಗಲ್ ಕಸ್ಟಮರ್ ಐದು
ಲಗ್ಗಿನ
ಹತ್ರ ಹೋಗ್ಬೋದು.
ನೋಡಿ ವೀಕ್ಷಕರೇ, ಇದು ಈಗ ಡ್ರೈ ಆಗಿ ಹುಡಿ ಮಾಡ್ಲಿಕ್ಕೆ ರೆಡಿ ಆಗಿದೆ ನೋಡಿ, ಚೆನ್ನಾಗಾಗಿದೆ. ವೀಕ್ಷಕರೇ, ಹುಡಿ ಮಾಡ್ಲಿಕ್ಕೆಲ್ಲ ಇವರು ತಯಾರು ಮಾಡ್ತಾ ಇದ್ದಾರೆ. ಈ ಹುಡಿ ಮಾಡುವಂತ ಯಂತ್ರಕ್ಕೆ ನೋಡಿ ಆ ಬೀಜವನ್ನ ಹಾಕ್ತಾ ಇದ್ದಾರೆ. ಅದನ್ನು ಗೇಜ್ ಮಾಡಿ ಹಾಕ್ತಾರೆ ನೋಡಿ. ನೋಡಿ, ಹುಡಿ ಮಾಡುವಂತ ಯಂತ್ರಕ್ಕೆ ಹಾಕ್ತಾ ಇದ್ದಾರೆ.
ಈ ಕಾಫಿ ಗ್ರೈಂಡ್ ಆಗ್ತಾ ಇರೋದು, ಪೌಡ್ರ್ ಇಲ್ಲಿ ಬರುತ್ತೆ. ಹತ್ರ ಒಳಗಿದೆ ಒಳಗಿದೆ ಚೌಟ್ ಕೊಡು. ಪ್ಯೂರ್ ಕಾಫಿ ಪೌಡರ್ ಇದು.
ಹೌದು, ಒಳ್ಳೆ ಒಂದು ಪರಿಮಳ ಬರ್ತಾ ಉಂಟು ಅಲ್ವಾ?
ಹೌದು, ಅರೋಮಾ ಇರುತ್ತೆ ಇದನ್ನ.
ಹಾ, ಓಕೆ,
ಇದಕ್ಕೆ ನಾವು ಚಿಕೋರಿ ಎಷ್ಟು ಬೇಕು ಅದನ್ನ ಮಿಕ್ಸ್ ಮಾಡಿ ಪ್ಯಾಕ್ ಮಾಡಿ ಕೊಡ್ತೇವೆ.
ಹಾ, ಹೌದು, ಓಕೆ ಹೇಳ್ತಾರೆ.
ಇದು ಮಿಕ್ಸರಿಗೆ ಹಾಕ್ಬೋದು
ಇದಕ್ಕೆ ನೀವು ಯಾವ ರೀತಿಯಲ್ಲೆಲ್ಲ?
ಸರ್. ಇದು ಮಿಕ್ಸರ್ ಅಂತ, ಇದನ್ನೇ ಕಾಫಿನೂ ಚಿಕೋರಿನ ಇದ್ರಲ್ಲಿ ಹಾಕಿ ಬ್ಲೆಂಡಿಂಗ್ ಮಾಡಿ ತಕೊಂಡು ಆಮೇಲೆ ನಾವು ಪ್ಯಾಕಿಂಗ್ ಮಾಡ್ತೀವಿ.
ಹಾ ಹಾ,
ಈ ಮಿಷಿನಲ್ಲಿ ಮಿಕ್ಸ್ ಆಗುತ್ತೆ ಇದು.
ಅದು ಹಾ, ಅದಕ್ಕೆ ನೀವು ಹಾಕ್ತೀರಲ್ಲ.
ಹಾ, ಇದಕ್ಕೆ ನಾವು ಹಾಕೊಂತೀವಿ
ಓಕೆ, ಇದರಿಂದ ಇಲ್ಲಿಂದ ನೀವು ಡೈರೆಕ್ಟ್ ಪ್ಯಾಕಿಂಗ್ಗೆ.
ಪ್ಯಾಕಿಂಗ್. ಹಾ, ಇದಿರುತ್ತೆ.
ನೋಡಿ, ಇದು ಕ್ರಮೇಣವಾಗಿ ಈ ಈ
ಕಾಫಿ ಚಿಕೋರಿ ಮಿಕ್ಸ್ ಆದ್ಮೇಲೆ ಇದು ಈ ತರ ಇದಿರುತ್ತೆ,
ಒಂದು ಬ್ರೌನ್, ಡಾರ್ಕ್ ಬ್ರೌನ್ಗೆ ಬರ್ತದೆ ಅಲ್ವಾ?
ಡಾರ್ಕ್ ಬ್ರೌನ್ ಬರ್ತದೆ.
ನೋಡಿ, ಕಂಪ್ಲೀಟ್ ಆಗಿ ಈಗ ಈ ಕಾಫಿ ಹುಡಿ ರೆಡಿ ಆಗಿದೆ.
ರೆಡಿ.
ನೋಡಿ, ಒಳ್ಳೆ ಒಂದು ಘಮ ಘಮ ಅಂತ ಪರಿಮಳ ಬರ್ತಾ ಇದೆ ಅಲ್ವಾ? ಓಕೆ, ಒಂದು ಎರಡು ಕೆಜಿ ಅಷ್ಟು ನಮಗೆ ಕೊಡಿ ನೀವು. ಯಾಕಂತ ಹೇಳಿದ್ರೆ ಇದರ ಪರಿಮಳವನ್ನು ನೋಡುವಾಗಲೇ ನಾವು ಆ, ಕೊಂಡೋಗುವ ಆಗ್ತಾ ಇದೆ.
ಆಯ್ತು ಸರ್, ಗ್ಯಾರಂಟಿ.
ಅದರಿಂದ ನಮ್ಗೆ ಒಂದು ಎರಡು ಕೆಜಿ ಕೊಡಿ. ನೋಡಿ, ಪ್ಯಾಕಿಂಗ್ ಆಗ್ತಾ ಇದೆ ನಮ್ಗೆ.
ಹಾಫ್ ಕೆ ಜಿ ಅಲ್ಲ ಅಲ್ಲ ಅದು ಹಾಫ್ ಹಾಫ್ ಎರಡು ಮಾಡ್ತೇನೆ.
ಆ, ಅರ್ಧದ್ದು ಕೆಜಿದು ನಾಲ್ಕು ಪ್ಯಾಕೆಟ್ ನಾವು ತಗೊಳ್ತಾ ಇದ್ದೇವೆ. ನೋಡಿ, ಅವನು ಕೆಜಿ ಮಾಡ್ತಾ ಇದ್ದಾರೆ ಅಲ್ಲಿ, ಅವರು ನೋಡಿ ಪ್ಯಾಕ್ ಮಾಡ್ತಾ ಇದ್ದಾರೆ ಅಲ್ಲಿ ಪ್ಯಾಕೆಟ್.
ಆರು.
ನೋಡಿ ಸರ್, ನಮ್ಮ ಅರ್ಧ ಕೆಜಿದ್ದು. ಇಷ್ಟರ ತನಕ ನಾವೆಲ್ಲ ಮಾಹಿತಿ ನಿಮಗೆ ನೀಡಿದ್ದೇವೆ. ಈ ಮಾಹಿತಿ ನಿಮಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೇನೆ. ಯಾಕಂತ ಹೇಳಿದ್ರೆ ಈ ಕಾಫಿಯ ಒಂದು ಸಂಸ್ಕರಣೆ ಆಗಿ ಪೌಡರ್ ಆಗಿ ನಮ್ಮ ಮನೆಗೆ ಹೇಗೆ ಬರ್ತದೆ ಅಂತ ನೀವು ನೋಡಿದಿರಿ. ಈ ಎಲ್ಲ ಮಾಹಿತಿ ನಮಗೆ ಕೊಟ್ಟಿದ್ದಾರೆ ಅಮರ್, ಈ ಒಂದು ನಂದಿನಿ ಕಾಫಿ ವರ್ಕ್ ಮಾಲಕರು. ಅವರಿಗೆ ನಿಮ್ಮೆಲ್ಲರ ಪರವಾಗಿ ಪ್ರತ್ಯೇಕವಾಗಿ ನಮ್ಮ ರಾಕೇಶ್ ಇದ್ದಾರೆ, ಅವರು ಸಹ ಕರ್ಕೊಂಡು ಬಂದು ನಮಗೆಲ್ಲ ಒಳ್ಳೆಯ ಒಂದು ಮಾಹಿತಿ ನೀಡಲಿಕ್ಕೆಲ್ಲ ಸಹಕಾರ ನೀಡಿದ್ದಾರೆ. ಅವರು ಸಹ ಧನ್ಯವಾದ ಹೇಳ್ತೇನೆ ಸರ್. ನಿಮಗೂ ಸಹ ತುಂಬಾ ಧನ್ಯವಾದ ಸರ್.
Thank you.